ವೀಕ್ಷಕರೇ, ನಾನಿವತ್ತು ನಿಮಗೆ ಒಳ್ಳೆಯ ಒಂದು ವಿಚಾರವನ್ನು ಹೇಳಲಿಕ್ಕೆ ಈ ವಿಡಿಯೋದ ಮುಖಾಂತರ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನನ್ನ ಬಳಿ ಬರುವಂತಹ ಕೆಲವು ಕ್ಲೈಂಟ್ಸ್ ಇರಬಹುದು, ಅವರು ಕೇಳ್ತಾ ಇರ್ತಾರೆ, ಮೇಡಮ್ ಮನೆಯ ವಾಸ್ತು ಸರಿ ಇಲ್ಲ, ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಹಾಗೆ ನಮ್ಮ ಮಗಳಿಗೆ ಕುಜದೋಷ ಇದೆ, ಸರ್ಪದೋಷ ಇದೆ, ಹಾಗೆ ನಮ್ಮ ಮನೆಯ ವಾತಾವರಣದಲ್ಲಿ ಏನೋ ಒಂದು ಕಸಿಬಿಸಿ ಉಂಟಾಗುತ್ತೆ, ಇದಕ್ಕೆ ಒಂದು ಪರಿಹಾರ ಸೂಚಿಸಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಖಂಡಿತ ನಾನು ಅವರಿಗೆಲ್ಲ ಕೆಲವೊಂದು ಒಂದು ರೆಮಿಡೀಸ್ನ, ಒಂದು ತಂತ್ರಗಳನ್ನು ಹೀಗೆ ಮಾಡಿ ಅನ್ನೋದ್ರ ಮೂಲಕ ಅವರ ಸಮಸ್ಯೆಗಳನ್ನು ಪರಿಹರಿಸ್ತಾ ಇರ್ತೀನಿ. ಆದರೆ ನಾನು ಈಗ ಈ ವಿಡಿಯೋದ್ರಲ್ಲಿ ನಾನು ಖಂಡಿತ ನಿಮಗೆ ಈ ಒಂದು ತಂತ್ರಗಳನ್ನು ಹೇಳ್ಕೊಡ್ತೀನಿ. ಯಾವ ರೀತಿಯಾಗಿ ಈ ಸಮಸ್ಯೆಯಿಂದ ಹೊರಬರಲಿಕ್ಕೆ ಒಂದು ವಸ್ತು ಮನೆಯಲ್ಲಿ ಇಡೋದನ್ನ ತಂದಿಟ್ಟರೆ ಆ ವಸ್ತುವಿನಿಂದ ನಿಮಗೆ ಈ ಒಂದು ಪಾಸಿಟಿವ್ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡೋದಕ್ಕೆ ಒಂದು ಸಾಧ್ಯ ಆಗುತ್ತೆ. ಖಂಡಿತವಾಗ್ಲೂ ಅದು ಯಾವ ವಸ್ತು ಅಂತ ನಿಮಗೂ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಖಂಡಿತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈ ಒಂದು ವಸ್ತು ಕಾಣ್ತಾ ಇದೆಯಲ್ವಾ ನಿಮಗೆ? ಏನು? ಹೌದು, ಇದೊಂದು ನವಿಲಿನ ಗರಿಗಳು. ನೋಡಿ, ಫೆದರ್ಸ್ ಅಂತಾನೆ ನಾವು ಹೇಳ್ತೀವಿ. ನೋಡಿ, ಆ ಏಂಜಲ್ಸ್ ಇರುವಂತಹ ಸ್ಥಳದಲ್ಲಿ ಈ ಫೆದರ್ಸ್ ಖಂಡಿತ ನಮಗೆ ಸಿಗ್ತಾ ಇರುತ್ತೆ. ನೋಡಿ, ಯೂನಿವರ್ಸ್ ಆರ್ ಏಂಜಲ್ಸ್ನ ನಂಬುವಂಥ ವ್ಯಕ್ತಿಗಳಿಗೆ ಈ ಒಂದು ವಿಚಾರಗಳು ಗೊತ್ತಿರುತ್ತೆ. ಸೊ ಇದ್ರ ಬಗ್ಗೆ ನಾನು ಹೆಚ್ಚು ಇನ್ನಷ್ಟು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಬಾರಿ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಒಂದು ಫೆದರ್ನ ನಾನು ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಗೊತ್ತಾ? ಇದರಿಂದ ಮಹತ್ವ ತುಂಬ ಇದೆ. ಇದರ ಮಹತ್ವ ತುಂಬ ಇರೋದಕ್ಕೇ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇದನ್ನು ನಮ್ಮ ವೀಕ್ಷಕರಿಗೆ ಖಂಡಿತವಾಗ್ಲೂ ತಲುಪಿಸ್ಬೇಕು. ಈ ಒಂದು ಒಳ್ಳೆಯ ಒಂದು ರೆಮಿಡಿನ ಖಂಡಿತ ಫಾಲೋ ಮಾಡಲಿ, ಅವರು ಕೂಡ ಒಳ್ಳೆಯ ಒಂದು ರಿಸಲ್ಟನ್ನ ಪಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋದಲ್ಲಿ ಈ ಒಂದು ನವಿಲಿನ ಗರಿಗಳ ಒಂದು ಮಹತ್ವ, ಅದರ ಪಾತ್ರ ಏನು, ಅದರಿಂದ ನಮ್ಗೆ ಏನೆಲ್ಲ ಪಾಸಿಟಿವ್ನೆಸ್ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ಈ ಒಂದು ಫೆದರ್ನ ನಾವೆಲ್ಲಿಡಬೇಕು? ಪೂರ್ವದ ಗೋಡೆಯಲ್ಲಿ ಇಡಬೇಕು, ಅಥವಾ ವಾಯುವ್ಯ ಅಲ್ಲಿ, ಅಥವಾ ನೈಋತ್ಯಲ್ಲಿ ಈ ಒಂದು ಫೆದರ್ನ ಇಡಬೇಕು, ಈ ನವಿಲಿನ ಗರಿಗಳನ್ನು ಇಡಬೇಕು. ಯಾಕೆ ಇದು ಇಡೋದ್ರಿಂದ ಏನೆಲ್ಲ ಪ್ರಯೋಜನ ಅಂತ ನಿಮಗೆ ಗೊತ್ತಿದೆಯಾ? ಖಂಡಿತ ನಾನು ಹೇಳ್ತೀನಿ ನಿಮಗೋಸ್ಕರ. ನೋಡಿ, ಈ ಒಂದು ನವಿಲಿನ ಗರಿಗಳು ಯಾವ ವ್ಯಕ್ತಿ ಒಂದು ಕುಜದೋಷ ಅಥವಾ ಒಂದು ಸರ್ಪದೋಷದಿಂದ ನರಳ್ತಾ ಇರ್ತಾರೆ, ಮ್ಯಾರಿಡ್ ಲೈಫ್ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಅಥವಾ ಮದುವೆ ಬೇಗ ಆಗೋಲ್ಲ, ಹಾಗೆ ಇನ್ಯಾವುದಪ್ಪ ಅಂತಂದರೆ ಇನ್ಯಾವ ವಿಚಾರಗಳು ಅವರು ನೋವು ಪಡ್ತಾ ಇರ್ತಾರೆ ಅಂದರೆ ಜಾಬ್ ಸಲುವಾಗಿ, ಈ ಎಲ್ಲ ಸಮಸ್ಯೆಗಳನ್ನು ಖಂಡಿತವಾಗ್ಲೂ ಅವರು ಫೇಸ್ ಮಾಡ್ತಾನೆ ಇರ್ತಾರೆ. ಈ ಒಂದು ಸಮಸ್ಯೆಗಳಿಗೆ ಈ ಒಂದು ನವಿಲಿನ ಗರಿ ಉಪಯೋಗ ಅಂದರೆ ನಿಮಗೆ ಏನಪ್ಪ ನಂಬಿಕೆ ಆಗಲ್ಲಪ್ಪ, ಈ ಒಂದು ಗರಿ ಇಟ್ಕೊಂಡ ತಕ್ಷಣ ಇವೆಲ್ಲ ಮ್ಯಾಜಿಕ್ ಆಗಿಬಿಡುತ್ತಾ? ಖಂಡಿತ ನಂಬಿಕೆ ಇಟ್ಟು ಈ ಒಂದು ತಂತ್ರವನ್ನು ನೀವು ಫಾಲೋ ಮಾಡಿ, ಖಂಡಿತ ಇದರಿಂದ ಒಳ್ಳೆಯದಾಗತ್ತೆ. ಖಂಡಿತ ಈ ಒಂದು ವರ್ಕಿಟ್ ಆಗಿರೋದಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಬೇಕು. ಇದರಿಂದ ಸಾಕಷ್ಟು ವೀಕ್ಷಕರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಪೂರ್ಣಕರವಾದ ಒಂದು ಮನಸ್ಸಿನಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ನಿಮಗೆ. ನೋಡಿ, ಅಂತಹ ವ್ಯಕ್ತಿಗಳು ರಾತ್ರಿ ಮಲಗುವಾಗ ಅಥವಾ ಯಾವಾಗಾದ್ರೂ ದಿಂಬಿನ ಕೆಳಗೆ ಈ ಒಂದು ನವಿಲಿನ ಗರಿಯನ್ನ ಇಟ್ಕೊಂಡು ಮಲಗಬೇಕು. ಅವರು ಖಂಡಿತ ಅವರ ದಿಂಬಿನ ಕೆಳಭಾಗದಲ್ಲಿ ನವಿಲಿನ ಗರಿಯನ್ನ ಇಡಬೇಕು ಪ್ರತಿದಿನ. ಮತ್ತೆ ಕಾಣಬೇಕು, ಫೆದರ್ಸ್ ಇರೋ ಜಾಗದಲ್ಲಿ ಒಂದು ಪಾಸಿಟಿವ್ನೆಸ್ ತಾನಂತಾನೇ ಅದು ಕ್ರಿಯೇಟ್ ಆಗುತ್ತೆ. ನೋಡಿ, ಇನ್ನೊಂದು ಏನು ಗೊತ್ತಾ, ನವಿಲಿನ ಗರಿ ಈ ಮನೆಯಲ್ಲಿ ಇರೋದ್ರಿಂದ ಸಹ ಕೂಡ ಮನೆಯಲ್ಲಿ ಪಾಸಿಟಿವ್ನೆಸ್ ಒಂದು ತಂತ್ರದ ವಿಧಾನ. ನೋಡಿ, ಒಂದು ವಾಸ್ತುತಂತ್ರ ವಿಧಾನದಲ್ಲಿ ಇದು ಕೂಡ ಒಂದು ಮೂಲ ಒಂದು ಪ್ರಮುಖ ಸ್ಥಾನವನ್ನ ಒಳಗೊಂಡಿದೆ. ನೋಡಿ, ಈ ರೀತಿಯಾಗಿ ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯ ಪೂರ್ವಕ್ಕೆ ಅಥವಾ ನೈಋತ್ಯಕ್ಕೆ ಅಥವಾ ವಾಯುವ್ಯ ಮೂಲೆಯಲ್ಲಿ ಖಂಡಿತ ಈ ನವಿಲಿನ ಗರಿ ಇಡಿ. ಈ ಸಮಸ್ಯೆಗಳಿಂದ ಖಂಡಿತ ನರಳ್ತಾ ಇರ್ತಾರಲ್ಲ, ಅವ್ರು ಖಂಡಿತ ಹೊರಗೆ ಬರ್ತಾರೆ. ನವಿಲಿನ ಗರಿಯ ಉಪಯೋಗಗಳನ್ನ ನೀವು ಖಂಡಿತ ಪಡ್ಕೊಂತೀರಿ, ಈ ಸಮಸ್ಯೆಗಳಿಂದ ಹೊರಬರ್ತೀರಿ. ನಾನು ಇನ್ನಷ್ಟು ಮಾಹಿತಿ ಹೇಳ್ತೀನಿ. ಕೆಲವರಿಗೆ ವಿವಾಹ ಭಾಗ್ಯಗಳನ್ನು ಹೇಳ್ತಾರೆ ನನ್ನ ಬಳಿ ಬಂದಾಗ, ಮೇಡಮ್ ನನಗೆ ಬೇಗ ಮದುವೆ ಸೆಟ್ ಆಗ್ತಾ ಇಲ್ಲ. ಯಾಕಂದರೆ ನಾವು ಅವರ ಹಸ್ತವನ್ನು ಪರಿಶೀಲನೆ ಮಾಡಿದಾಗಲೂ ಕೂಡ ನಾವು ಗೊತ್ತಾಗುತ್ತೆ ನಮಗೆ ಅವರ ಸಮಸ್ಯೆ ಏನಿದೆ ಅಂತ. ಮತ್ತು ಅವರ ಡೇಟ್ ಆಫ್ ಬರ್ತ್ ಮೂಲಕ ಮತ್ತು ಅವರ ಜಾತಕದ ಅನ್ವೇಷಣೆ ಮಾಡೋದ್ರ ಮೂಲಕ ಇವೆಲ್ಲ ವಿಚಾರಗಳನ್ನು ತಿಳ್ಕೊಂಡು ನಾವು ಈ ಮೂರನ್ನ ಮಾಡ್ತೀವಿ. ಮತ್ತು ಒಂದು ನಂಬರ್ನ ಒಂದು ವಿಚಾರಗಳನ್ನು ನಾವು ಹೆಚ್ಚಾಗಿ ತಿಳಿಸ್ತೀವಿ. ಯಾಕಂದರೆ ನಂಬರ್ಸ್ are very powerful. ಇದ್ರ ಬಗ್ಗೆ ನಿಮಗೆ ಅನುಭವ ಇಲ್ಲ ಅಂತ ನಾನು ಹೇಳೋಕ್ಕೆ ತಪ್ಪಾಗ್ಬಿಡುತ್ತೆ, ಸಾರಿ. ಖಂಡಿತ ನಿಮ್ಗೇನಂತಂದ್ರೆ ಅನುಭವ ಇಲ್ಲದೆ ಅಲ್ಲ, ಅದರ ವಿಚಾರ ಈಗ ಗೊತ್ತಿಲ್ಲದೆ ಅಷ್ಟೇ. ಅದರಿಂದ ನಿಮಗೆ ಹಿಂಜರಿತೀರಿ, ಏನಪ್ಪ ಒಂದು ನಂಬರಿಂದ ಇದಾಗ್ಬಿಡುತ್ತಾ? ಎಸ್, ಡೆಫಿನೆಟ್ ಆಗಿ ನಾನು ಹೇಳ್ತೀನಿ, ಒಂದು ನಂಬರಿಂದ ಜೀವನದಲ್ಲಿ ಒಂದು ಮೊಬೈಲ್ ನಂಬರ್ ಇರ್ಬೋದು, ನಮ್ಮ ಅಕೌಂಟ್ ನಂಬರ್ ಇರ್ಬೋದು. ನೋಡಿ, ಒಳ್ಳೆಯ ಅಕೌಂಟ್ ನಂಬರ್ ನಾವು ಇಟ್ಟಿದ್ದೇ ಆದರೆ ಈಗ ಹಣ ಅಲ್ಲಿ ಪೋಲಾಗಲ್ಲ, ಅಲ್ಲಿ ಸ್ಥಿರವಾಗಿ ಬಂದು ಸೇರುತ್ತೆ ಅಂತ ಅಕೌಂಟ್ ನಂಬರ್ ಕೂಡ ನಾನು ಸೆಲೆಕ್ಟ್ ಮಾಡ್ಕೊಡೋದಿದೆ. ಈ ರೀತಿ ನಂಬರ್ ನೀವು ತಗೊಂಡು ಅಂತ ಅನಲೈಸ್ ಮಾಡೋದಿದೆ. ಹಾಗೆ ಫೋನ್ ನಂಬರ್ ಕೂಡ ಡೆಫಿನೆಟ್ ಆಗಿ ಒಳ್ಳೆ ನಂಬರ್ನ ಇಟ್ಟಿರಬೇಕು ಖಂಡಿತವಾಗ್ಲೂ. ನಿಮ್ಮ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ನಾವು ಈ ನಂಬರ್ನ ಸಜೆಸ್ಟ್ ಮಾಡ್ತೀವಿ. ಆ ನಂಬರ್ನ ನೀವು ಇಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಖಂಡಿತ ನೋಡ್ತೀರಿ. ನೀವು ಕೂಡ ಅದರಿಂದ ಒಳ್ಳೆಯ ಅನುಕೂಲಗಳನ್ನು ಪಡ್ಕೊತೀರಿ. ನಿಮ್ಮ ಈ ಸಮಸ್ಯೆಗಳಿಂದ ಖಂಡಿತ ಹೊರಬರಲಿಕ್ಕೆ ಅದೊಂದು ಒಳ್ಳೆಯ ಮಾರ್ಗ ಅಂತಲೇ ನಾನು ಹೇಳ್ತೀನಿ. ಮತ್ತು ಇನ್ನೇನಪ್ಪ ವೀಕ್ಷಕರೇ, ಖಂಡಿತ ವೆಹಿಕಲ್ ನಂಬರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಜೀವನದಲ್ಲಿ. ಅದು ಕೂಡ ನಮ್ಮ ಜನ್ಮ ದಿನಾಂಕದ ಒಂದು ಲಕ್ಕಿ ಒಂದು ವೆಹಿಕಲ್ ನಂಬರ್ ನಾವು ತಂದಿದ್ದೆ ಆದರೆ ನಮಗೆ ಮನೆಯಲ್ಲಿ ಲಕ್ಷ್ಮಿಯೇ ಸ್ಥಾನ ಖಂಡಿತ ಆಹ್ವಾನ ಸ್ಥಾನವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು.
ಹಾಗೆ ಮತ್ತೇನಪ್ಪ ಅಂತಂದರೆ ನೋಡಿ, ಹೆಸರು ಕೂಡ ಅಷ್ಟೇ, ನಾವು ಒಂದು ಒಳ್ಳೆಯ ನೇಮ್, ಒಂದು ಒಳ್ಳೆಯ ಪವರ್ಫುಲ್ ಸಂಖ್ಯೆಗಳಲ್ಲಿ ನೇಮನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಒಂದು ಪವರ್ಫುಲ್ ಆಗಿ ಪ್ರೊನಾಲಜಿ ಅಂತ ಹೇಳ್ತೀವಿ. ಅದರೊಂದು ಪವರ್ನ ನಾವು ಖಂಡಿತವಾಗ್ಲಿ ಅದನ್ನ ಕ್ರಿಯೇಟ್ ಮಾಡ್ಕೊಡ್ತೀವಿ ಮಕ್ಕಳಿಗೆ. ಹೊಸ ಮಕ್ಕಳಿಗೆ, ಈಗ ಹುಟ್ಟಿದಂಥ ಮಕ್ಕಳಿಗೆ ಹೆಸರನ್ನ ಇಡೋದು, ಈಗ ಇಟ್ಟಿರೋ ಹೆಸರು ಚೆನ್ನಾಗಿಲ್ಲ ಅಂದರೆ ಈಗ ಎಲ್ಲರೂ ಕೂಡ ಚೇಂಜ್ ಮಾಡ್ಕೊಳೋಂಥ ವಿಧಾನ ಕೂಡ ಒಳಗೊಂಡಿದ್ದಾರೆ, ಈಗ ಮಾಡ್ಕೊತಾ ಇದ್ದಾರೆ. ಈಗ ನನ್ನ ಕ್ಲೈಂಟ್ಸ್ ನನ್ನ ಬಳಿ ಬಂದಾಗಲೂ ಕೂಡ ನಾನು ಹೇಳಿದಂಥ ಒಂದು ಸಜೆಷನ್ನ ಅವರು ತಗೊತಾರೆ, ಅದನ್ನು ಫಾಲೋ ಮಾಡ್ತಾರೆ. ಡೆಫಿನೆಟ್ ಆಗಿ ಅವ್ರಿಗೆ 100% ಆಗಿ ಅವ್ರ ಲೈಫಲ್ಲಿ ಒಂದು ಒಳ್ಳೆಯ ದಿನಗಳನ್ನು ಕಂಡಿದ್ದಾರೆ. ನೀವು ಕೂಡ ನಿಮ್ಮ ಲೈಫಲ್ಲಿ ಒಳ್ಳೆಯ ದಿನ ಕಾಣಬೇಕಂತ ನನಗೆ ತುಂಬ ಒಂದು ಮನಸ್ಸಿನ ಭಾವನೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ನವಿಲಿನ ಗರಿಯ ಇಟ್ಟು ನೋಡಿ ಮನೆಯಲ್ಲಿ, ಖಂಡಿತ ಒಂದು ಒಳ್ಳೆಯ ಪಾಸಿಟಿವನ್ನು ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ, ಪಾಸಿಟಿವ್ನೆಸ್ನ ಅಂತಲೇ ಹೇಳ್ತೀನಿ. ಮತ್ತು ಈ ಒಂದು ನವಿಲಿಗೆರೆಯನ್ನು ನಿಮ್ಮ ದಿಂಬಿನ ಕೆಳಗಿಟ್ಟು ಮಲಗಿ ಅಂತ ಹೇಳಿದೆ. ಆ ಒಂದು ತಂತ್ರವನ್ನು ಖಂಡಿತ ಮಾಡಿ, ವರ್ಕಿಡ್ ಆಗುತ್ತೆ, ನಿದ್ದೆ ಸರಿಯಾಗಿ ಬರುತ್ತೆ. ನಾನು ಆಗಲೇ ಹೇಳಿದೆ, ಒಂದು ಪಟಿಕದ ಚೂರನ್ನು ಸಹ ದಿಂಬಿನ ಕೆಳಭಾಗದಲ್ಲಿ ಇಟ್ಟು ಮಲಗೋದ್ರಿಂದ ಕೂಡ ಗಾಢ ನಿದ್ರೆ ಆಗುತ್ತೆ. ನೆಗೆಟಿವ್ ಎನರ್ಜಿ ಆದಷ್ಟು ನಮಗೆ ತಲುಪಲ್ಲ. ಯಾಕೆ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಒಳ್ಳೆಯ ತಂತ್ರವಿಧಾನಗಳು ನೀವು ಅಳವಡಿಸ್ಕೊಳ್ಳಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅನ್ನೋ ಒಂದು ಆಶಯದಿಂದ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಖಂಡಿತ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ ಹೆಚ್ಚು ಹೆಚ್ಚು. ಹಾಗೆ ಇನ್ನೊಂದು ಏನು ಗೊತ್ತಾ ಇಂಪಾರ್ಟೆಂಟು, ನಮ್ಮ ಚಾನಲ್ನ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ವೀಕ್ಷಕರೇ, ಧನ್ಯವಾದಗಳು.